ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಂತ ಹಿರಿಯರಾದಂಥ ಮಲ್ಲೇಪುರಂ ಜಿ ವೆಂಕಟೇಶ್ವರವರಿಗೂ ಹಾಗೂ ಹಿರಿಯ ನಿರ್ಮಾಪಕರಾದಂಥ ದಿನಕರ್ ಅವರಿಗೂ, ಕನ್ನಡದ ಪ್ರತಿಭಾವಂತ ನಟಿಯಾದಂಥ ತೇಜಸ್ವಿನಿ ಗೌಡರವರಿಗೂ ನನ್ನ ಹೃದಯಪೂರ್ವಕ ವಂದನೆ. ಕಾರಣಾಂತರದಿಂದ ಹಲವಾರು ನಮ್ಮ ಕಲಾವಿದರು ಈಗ ಬಹುಶಃ ಕನ್ನಡ ಚಲನಚಿತ್ರ ಅರವತ್ತೆಪ್ಪತ್ತು ಪರ್ಸೆಂಟ್ ದುಬೈನಲ್ಲೇ ಇದ್ದಾರೆ ಈ ರಾಜ್ ಕಪ್ಗಾಗಿ. ಕೆಲವರು ಬಂದಿಲ್ಲ, ಅವರೆಲ್ಲರೂ ಫೋನಿನ ಮೂಲಕ ತಮ್ಮ ಕ್ಷಮೆಯನ್ನ ಕೋರಿ ತಮಗೆ ನಮನಗಳನ್ನ ಸಲ್ಲಿಸಿದ್ದಾರೆ. ಇವತ್ತು ನಾನು ಮಾತಾಡಬಾರ್ದು ಅಂತಿದ್ದೆ, ಬಟ್ ದಿನಕರ್ ಅವರು ಓ ಟಿ ಟಿ ಬಗ್ಗೆ ಮತ್ತೆ ಕನ್ನಡ ಚಲನಚಿತ್ರರಂಗದ ಇಂದಿನ ಪರಿಸ್ಥಿತಿ ಬಗ್ಗೆ ಹೇಳಿದ್ರು. ಹಾಗಾಗಿ ನಾನು ಒಬ್ಬ ಹಿರಿಯ, ಮೂವತ್ತೊಂದು ವರ್ಷಗಳ ಹಿಂದೆ ನಾನು ಸಿನಿಮಾ ನಿರ್ಮಾಪಕನಾಗಿ ಬಂದವನು. ಸುಮಾರು ಇಂಡಿಯನ್, ಮಹಾಚಿತ್ರ, ಆಂಧ್ರ ಹೆಂಡತಿ, police officer, okay sir okay, Satyananda, ಹೀಗೂ ಉಂಟೆ, ಹೀಗೆ ಸಾಲು ಸಾಲು ಸಿನಿಮಾಗಳನ್ನು ತಗೊಂಡು ಬಂದವರು. ಈ ಇನ್ನೂ ಬದುಕಿದ್ದೀನಿ ಕನ್ನಡ ಸಿನಿಮಾ ರಂಗದಲ್ಲಿ ಅಂದ್ರೆ ಇಷ್ಟೊಂದು ಸಿನಿಮಾ ನಿರ್ಮಾಣ ಮಾಡಿ. ಇವತ್ತು ಯಾರೋ ಬರ್ತಾರೆ, ಒಂದ್ ಸಿನಿಮಾ ಮಾಡ್ತಾರೆ, ಮತ್ತೆ ಕಾಣೋದಿಲ್ಲ. ಇದರ ಸಂಪೂರ್ಣ ಆಳವಾಗಿ ಅಧ್ಯಯನ ಮಾಡಿದಾಗ ನಾನು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೂ ಒಂದು ಪತ್ರನೂ ಬರೆದು ಅವ್ರ ಕೈಯಲ್ಲೂ ಕೊಟ್ಟು ಹೇಳಿದೆ, ಸರ್ ಏನಾದ್ರೂ ಈ ಚಲನಚಿತ್ರರಂಗಕ್ಕೆ ತಾವು ಒಂದು ಕೊಡುಗೆಯನ್ನ ಕೊಡಿ, ತಾವು ಬಹುದೊಡ್ಡ ಆ ಕಲಾ ಪ್ರೇಮಿಗಳು ತಾವು ಅಂತ ಹೇಳಿದೆ ಅವ್ರು. ಆಗ ಅವರು ನೀವೆಲ್ಲ ಮಾಡ್ಕೊಡಿ, ನಾನು ಅದ್ರ ಬಗ್ಗೆ ಅಧ್ಯಯನ ಮಾಡ್ತೀನಿ. ಮೊದಲೇ ನೀವು ಮೈಸೂರ್ ಹತ್ರ ಹೋಗಿ ನೀವು ಚಲನಚಿತ್ರ ಆ ಏನು ಫಿಲಂ ಸಿಟಿ ಮಾಡ್ತಿದ್ರಿ, ಅದನ್ನ ದಯಮಾಡಿ ಡ್ರಾಪ್ ಮಾಡ್ಬಿಡಿ. ಯಾಕಂದ್ರೆ ಈಗಾಗಲೇ Madras film city, Prayag film city in Kolkata, Mumbai film city ಎಲ್ಲವೂ ಯಾವುದು ನಡೀತಾ ಇಲ್ಲ. ಈಗಿನ ಸಂದರ್ಭದಲ್ಲಿ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೇವೆ. ಈಗ ಬೇಕಾಗಿರೋದು ಈಗ ಡಿಜಿಟಲ್ ಮಾಧ್ಯಮದಲ್ಲಿ ಕುಳಿತಲ್ಲೇನೆ ಗ್ರೀನ್ ಮ್ಯಾಟ್ ಅಲ್ಲಿ ಸ್ವರ್ಗವನ್ನೇ ನಾವು ತೋರಿಸ್ಬಂತ ಕಾಲ ಇದೆ. ಹಾಗಾಗಿ ನಮಗ್ ಬೇಕಾಗಿರೋದು ಹತ್ತು ರೂಪಾಯಿಗೆ ಒಬ್ಬ ಸಿನಿಮಾ ನಿರ್ಮಾಣ ಮಾಡಿದ್ರೆ ಹತ್ತು ರೂಪಾಯಿ ಐವತ್ತು ಪೈಸಕ್ಕಾದ್ರೂ ಯಾರೋ ಒಬ್ಬ ತಗೊಳ್ಳೋಂಥದ್ದು ಆಗ್ಬೇಕು, ಅದು ಮಾರ್ಕೆಟಿಂಗ್ ಆಗ್ಬೇಕು. ಮತ್ತೆ ಎಲ್ರೂ ಕಡಿಮೆ ದರದಲ್ಲಿ ಬಂದು ಕುಳಿತು ಸಿನಿಮಾವನ್ನ ನೋಡಿ ಅದನ್ನ ಎಂಜಾಯ್ ಮಾಡೋಂಥದ್ದು ಆಗ್ಬೇಕು. ಆದ್ರೆ ಚಲನಚಿತ್ರ ಮಂದಿರಗಳೆಲ್ಲ ಸಿಂಗಲ್ ಸ್ಕ್ರೀನಿಂಗ್ ಎಲ್ಲ ಇವತ್ತು ಮುಚ್ಚುತ್ತಾ ಇದ್ರೆ, ಬಹುಶಃ ಬಹಳಷ್ಟು ಮುಚ್ಚೋಗಿದ್ದಾರೆ. ನಮ್ಮ ಪ್ರಸಾದ್ ಇಲ್ಲಿ ಕುಂತಿದ್ದಾರೆ, ಅವ್ರನ್ನ ಕರ್ಸಿದ್ದಿದ್ರೆ ಅವ್ರು ಹೇಳ್ತಿದ್ರು, ನವರತ್ನ ಪ್ರಸಾದ್ ಅವರು ಬಹಳ ನನ್ ಜೊತೆ ಮೂವತ್ತ ಹೆಚ್ಚು ಕಮ್ಮಿ ಮೂರು ದಶಕದಿಂದ ಅವರು ಡಿಸ್ಟ್ರಿಬ್ಯೂಟರ್ ಆಗಿದ್ದಾರೆ. ನಮ್ ಸಿನಿಮಾನ ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಯಾವ ಪರಿಸ್ಥಿತಿನಲ್ಲಿ ಒಂದು ಕನ್ನಡ ಚಲನಚಿತ್ರರಂಗ ಇದೆ ಅನ್ನೋದನ್ನ ನಾವು ಅರ್ಥಕೊಳ್ಬೇಕಾಗಿದೆ. ಈಗ ಬಹಳ ಮುಖ್ಯವಾಗಿ ಕನ್ನಡ ಚಲನಚಿತ್ರರಂಗಕ್ಕೆ ಬೇಕಾಗಿರೋದು ಪ್ರತಿ ಒಂದು ಆ ತಾಲೂಕಿನ ಅಥವಾ ಪ್ರತಿಯೊಂದು ಊರಿನ ಬಸ್ ಸ್ಟ್ಯಾಂಡ್ ಮೇಲೆ ಒಂದು ಸಣ್ಣ ಸಣ್ಣ ಥಿಯೇಟರ್ಗಳನ್ನ ಕಟ್ಟಿದ್ರೆ, ಒಂದ್ ಐವತ್ತು ರೂಪಾಯಿ ನೂರು ರೂಪಾಯಿ ಟಿಕೆಟ್ ಇಟ್ರೆ ಅಲ್ಲಿನ ಜನಕ್ಕೆ ಬಂದು ಅವ್ರಿಗೆ ಓ ಟಿ ಟಿಲಂತೂ ಯಾರು ನೋಡಲ್ಲ.
ಬಹಳ ಜನ O T T O T T ಅಂತಾರೆ. ಇವತ್ತು ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಓ ಟಿ ಟಿ ಸಬ್ಸ್ಕ್ರೈಬರ್ಸ್ ಇದ್ರು ಸಹ ಅವ್ರು ಯಾರು ಕನ್ನಡ ನೋಡ್ತಾ ಇಲ್ಲ, ಬೇರೆ ಭಾಷೆ ನೋಡ್ತಾ ಇದ್ದಾರೆ. ಇದನ್ನು ಸಹ ಬಹಳ ನೋವಿನ ಸಂಗತಿ. ಕನ್ನಡದೇ ಆದಂತ ಒಂದು ಓ ಟಿ ಟಿ ಬರ್ಬೇಕು ಅನ್ನಂತ ಒಂದು ಇದ್ರೂನು ಆ ಓ ಟಿ ಟಿ ಪ್ಲಾಟ್ಫಾರ್ಮ್ ನ ಡೌನ್ಲೋಡ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅದನ್ನ ನೋಡಂಥದ್ದು ಎಲ್ಲಿಗೆ ಆಗ್ತದೆ ಅನ್ನೋದನ್ನು ನನಗೂ ಅರ್ಥ ಆಗ್ತಿಲ್ಲ. ಇದೆಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಏನು ನಮ್ದು ಇನ್ನೂರ ನಲವತ್ತಕ್ಕೂ ಹೆಚ್ಚು ಆ ಕರ್ನಾಟಕದಲ್ಲಿ ಆ ಇದಿದೆ, ಏನು ಮುಖ್ಯವಾದಂತ ನಗರಗಳಿದೆ. ಅಲ್ಲೆಲ್ಲ ಒಂದ್ ಎರಡೆರಡು ಥಿಯೇಟರ್ ಕಟ್ಟಿದ್ರೆ ಒಂದು ಐನೂರು ಥಿಯೇಟರ್ ಆಗುತ್ತೆ, ನೂರು ನೂರೈವತ್ತು ಸೀಟ್. ಅಲ್ಲಿ ಜನಕ್ಕೆ ಅವ್ರಿಗೆ ಎಂಟರ್ಟೈನ್ಮೆಂಟ್ ಬೇಕೇ ಬೇಕು, ಅವ್ರು ಖಂಡಿತವಾಗಿ ನೋಡ್ತಾರೆ. ಇವತ್ತು ಬೆಂಗಳೂರಿನಲ್ಲಿ ಎಷ್ಟೊಂದು ಮಾಲ್ಗಳಾಗಿದೆ. ನೀವು ಯಾವ್ದಾರ ಮಾಲ್ನಲ್ಲಿ ಹೋಗಿ ಬೆಳಿಗ್ಗೆ ಶೋನಲ್ಲಿ ಜನವೇ ಇರೋದಿಲ್ಲ. ಯಾಕಂದ್ರೆ ಮಾಲ್ ಅಂದ್ರೆ ಬರೋದೇ ಮಧ್ಯಾಹ್ನದ ಮೇಲೆ, ಸಂಜೆ ಮೇಲೆ. ಇಂಥದನ್ನೆಲ್ಲ ಗಮನಿಸಿದಾಗ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೇನೆ ಮತ್ತು ಈಗಿರುವಂತಹ ಮುಖ್ಯ ಕಾರ್ಯದರ್ಶಿಗಳು ಕಾವೇರಿ ಅವರನ್ನು ಭೇಟಿ ಮಾಡಿ ಅವರು ಕೊಟ್ಟಿದ್ದೇನೆ, ವಿವರಿಸಿದ್ದೇನೆ. ನಮಗ್ ಬೇಕಾಗಿರೋದು ಕನ್ನಡ ಚಲನಚಿತ್ರಕ್ಕೆ ಒಂದು ಸಣ್ಣ ಸಣ್ಣ ಥಿಯೇಟರ್ಗಳನ್ನು ಮಾಡೋದ್ರ ಮೂಲಕ ಎಲ್ಲ ನಿರ್ಮಾಪಕರಿಗೆ ಈಸಿಯಾಗಿ ಥಿಯೇಟರ್ ಸಿಕ್ಕಿ ಅದರ ಮೂಲಕ ಜನರಿಗೆ ತಲುಪಿಸಿ ಅದರಿಂದ ಒಂದು ಒಂದಷ್ಟು ಹಣ ಬಂದ್ರೆ ಅವರು ಮತ್ತೊಂದು ಸಿನಿಮಾ ಮಾಡೋದಕ್ಕೆ ಅವಕಾಶ ಆಗುತ್ತೆ. ದಯಮಾಡಿ ಅದನ್ನು ಮಾಡಿ. ಅದರ ಮೂಲಕ ಕನ್ನಡ ಚಲನಚಿತ್ರ ಒಂದು ಆ ಪ್ರತಿಯೊಂದು ನಾನು ಇದ್ರಲ್ಲೂ ಹೇಳ್ತಾ ಇರ್ತೀನಿ, ಚಲನಚಿತ್ರ ರಂಗ ಮೋಸ್ಟ್ ಅನ್ಆರ್ಗನೈಸ್ಡ್ ಬಿಗ್ಗೆಸ್ಟ್ ಇಂಡಸ್ಟ್ರಿ ಅಂತ, ಬಹುದೊಡ್ಡ ಇಂಡಸ್ಟ್ರಿ. ಆದ್ರೆ ಅದು ಎಲ್ಲೂ ಆರ್ಗನೈಸ್ ಆಗ್ಲೇ ಇಲ್ಲ, ಇಲ್ಲಿವರೆಗೂ ಆಗೋ ಪ್ರಯತ್ನನೂ ಆಗ್ಲಿಲ್ಲ. ನಮಗೆ ಇಲ್ಲೇ ಹೆಸರುಘಟ್ಟದ ಹತ್ರ ನೂರಾರು ಎಕರೆ ಕೊಟ್ಟಂತ ಸಂದರ್ಭದಲ್ಲಿ ಯಾವ ಕಾರಣಕ್ಕೂ ಏನೋ ನಮ್ಮ ಹಿರಿಯ ನಾಯಕ ನಟರುಗಳಾಗ್ಲಿ ನಮ್ಮ ಚಲನಚಿತ್ರರಂಗ ಅಲ್ಲಿ ಫಿಲಂ ಸಿಟಿ ಮಾಡುವಂತ ಪ್ರಯತ್ನ ಮಾಡ್ಲಿಲ್ಲ. ಇವತ್ತಾಗಿದ್ದಿದ್ರೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಹಳ ಹತ್ರದಲ್ಲಿ ಇರ್ತಿತ್ತು, ಬೆಂಗಳೂರು ನಗರದಲ್ಲಿ ಹತ್ರದಲ್ಲಿ ಇರ್ತಿತ್ತು. ಹಾಗೆಯೇ ಅಲ್ಲೇ ಎಲ್ಲರೂ ಈಗ ಶಿವರಾಮ್ ಕಾರಂತ್ ಬಡಾವಣೆ ಆಗ್ತಿರಂತ ಜಾಗದಲ್ಲಿ ಅಲ್ಲೇ ಎಲ್ಲಾದ್ರೂ ಒಂದು ಕಲಾವಿದರಿಗೋಸ್ಕರ ಒಂದು ಒಳ್ಳೆ ಬಡಾವಣೆ ನಿರ್ಮಾಣ ಮಾಡಿ ಅವರೆಲ್ರಿಗೂ ಒಂದು ಅವಕಾಶ ಆಗುವಂತದ್ದಾಗಿದ್ದಿದ್ರೆ ಬಹುದೊಡ್ಡ ಸಹಾಯ ಆಗ್ತಿತ್ತು ಅಂತ ನಾನು ಭಾವಿಸ್ತಾ ಈ ವೇದಿಕೆಯಲ್ಲಿ ನಾನು ಇಂಥ ವಿಷಯಗಳನ್ನ ಹಂಚ್ಕೊಂಡಿದ್ದೀನಿ. ಯಾಕಂದ್ರೆ ಇವತ್ತು ಕನ್ನಡ ಚಲನಚಿತ್ರವು ಅಳಿವು ಉಳಿವಿಗೆ ನೀವು ಸಹಕಾರ ಕೊಡ್ತಿದ್ರಿ ಪತ್ರಕರ್ತರ ಮಾಧ್ಯಮದವರು. ತಾವು ಇಂಥ ವಿಷಯಗಳನ್ನ ಹೆಚ್ಚೆಚ್ಚು ಆ ಪ್ರಚಾರ ಪಡಿಸಿ ಕರ್ನಾಟಕ ಸರ್ಕಾರಕ್ಕೂ ಸಹ ಕಣ್ತೆರೆಸುವಂತ ಕಾರ್ಯಕ್ರಮ ಆಗಿ ಸುಮಾರು ಒಂದು ಐನೂರು ಆರ್ನೂರು ಸಣ್ಣ ಸಣ್ಣ ಚಿತ್ರಮಂದಿರಗಳಾದ್ರೆ ಒಂದು ಒಂದು ಸಿನಿಮಾ ನಿರ್ಮಾಣ ಮಾಡಿದಂತವ್ರಿಗೆ ಒಂದು ಇನ್ನೂರ ಐವತ್ತು ಥಿಯೇಟರ್ ಬಿಡುಗಡೆ ಆಯ್ತಪ್ಪ ಅಂದ್ರೆ ಒಂದು ವಾರದಲ್ಲಿ ಆ ಥಿಯೇಟರ್ ಇಂದ ಹತ್ತತ್ತೇ ಸಾವಿರ ಬರ್ಲಿ, ಅವ್ರಿಗೊಂದು ಇಪ್ಪತ್ತೈದು ಲಕ್ಷ ಆದ್ರೂ ವಾಪಸ್ ಬರುತ್ತೆ. ಮತ್ತೊಂದು ಸಬ್ಸಿಡಿ ಅಂತ ಒಂದು ಹತ್ತು ಹದಿನೈದು ಲಕ್ಷ ಬಂದ್ರೆ ಎಲ್ರೂ ಉಳ್ಕೊಳ್ತಾರೆ. ಒಬ್ಬ ಸಿನಿಮಾ ನಿರ್ಮಾಣ ಮಾಡೋನು ನಾನು ಕಂಡಿದ್ದೇನೆ, ಸಾವಿರದ ಒಂಬೈನೂರ ಎಪ್ಪತ್ ಎಂಬತ್ತರ ದಶಕದಿಂದ ನಂದು ಗಾಂಧಿನಗರದಲ್ಲಿ ಆಫೀಸ್ ಇತ್ತು, ಎಲ್ರಿಗೂ ಗೊತ್ತು. ಚಿತ್ರ ನಿರ್ಮಾಪಕ ಎಲ್ಲಾ ಮಾಡಿದ ನಂತರ ಆ ಚಿತ್ರದಲ್ಲಿ ನಟಿಸಿದವರಾಗ್ಲಿ ತಂತ್ರಜ್ಞರಾಗ್ಲಿ ಮುಗ್ದೋಗ್ತದೆ. ಪಾಪ ಚಿತ್ರ ನಿರ್ಮಾಪಕ ಒಬ್ಬನೇ ಫುಟ್ಪಾತ್ ಮೇಲೆ ಬಂದು ನಿಂತಿರ್ತಾನೆ, ಅಲ್ಲೆಲ್ಲೋ ಹೆಂಗೋ ಮಾಡಿ ಸಿನಿಮಾನ ನಾನು ಬಿಡುಗಡೆ ಮಾಡ್ಬೇಕಪ್ಪ ಅಂತೇಳಿ ಇಂಥದನ್ನೆಲ್ಲ ಕಂಡವ್ನು ನಾನು. ಹಾಗಾಗಿ ನಾನು ತಮ್ಮ ಮೂಲಕ ದಯಮಾಡಿ ಈ ಕನ್ನಡ ಚಲನಚಿತ್ರಕ್ಕೆ ಏನಾದ್ರು ತಮಟೆ ಚಿತ್ರ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ, ಅದನ್ನ ನಾವು ಬಿಡುಗಡೆ ಮಾಡ್ತಿದ್ವಿ. ಸುಮಾರು ನಮ್ಮ ನವ ನವರತ್ನ ಪ್ರಸಾದ್ ರವರು ಹೇಳಿದ್ರು, ನಾನೊಂದು ಐವತ್ತು ಥಿಯೇಟರ್ ಅಲ್ಲಿ ಮಾಡ್ತಾ ಇದ್ದೀನಿ. ಐವತ್ತು ಥಿಯೇಟರ್ ಅದು ಬಿಡುಗಡೆ ಆಗಿ ಜನ ನೋಡಿದ್ರೆ ಖಂಡಿತವಾಗಿ ನಾವೇನ್ ಹಾಕಿರೋ ಹಣ ಬಂದ್ರೆ ನಾವು ಇಮಿಡಿಯೇಟ್ ಆಗಿ ಅದ್ರ ಭಾಗ ಎರಡು ಅಥವಾ ಮತ್ತೊಂದು ಸಿನಿಮಾನು, ಈಗಾಗ್ಲೇ ಇನ್ನೊಂದು ಸಿನಿಮಾ ಮಾಡಿದ್ದೀನಿ, ಅದ್ರ ಬಗ್ಗೆ ಇನ್ನೊಂದ್ ಇದ್ರಲ್ಲಿ ನಾನು ಹೇಳ್ತೀನಿ. ನಿರಂತರವಾಗಿ ಮಾಡ್ತಾ ಇದ್ವಿ. ಕರೋನಾ ಬಂದ ಕಾರಣ ಮೂರ್ನಾಲ್ಕು ವರ್ಷ ನಾವೆಲ್ಲ ತಟಸ್ಥರಾಗಿದ್ದೆವು. ಇವತ್ತು ಭಯ ಆಗತ್ತೆ ನಮ್ಮಂತ ಹಿರಿಯ ನಿರ್ಮಾಪಕರಿಗೆ ಸಿನಿಮಾ ಮಾಡೋದಕ್ಕೆ, ನಿಜವಾಗ್ಲೂ ಭಯ ಬರ್ತಾ ಇದೆ. ಓಪನ್ ಆಗಿ ಮಾತಾಡ್ಬೇಕು ನಾವು, ಯಾಕಂದ್ರೆ ಇಲ್ಲಿ ಹೆಚ್ಚು ಪತ್ರಕರ್ತರಿದ್ದೀವಿ. ಸಿನಿಮಾ ನಿರ್ಮಾಣ ಮಾಡುವಂಥದ್ದು ಬಹಳಷ್ಟು ಜನಕ್ಕೆ ಇಲ್ಲಿ ಆಗುವಂತ ನೋವು ನಲಿವುಗಳನ್ನು ಕಳೆದ ಎರಡು ವರ್ಷಗಳಲ್ಲಿ ಯಾರು ಸಿನಿಮಾ ಬಿಡುಗಡೆ ಮಾಡಿದ್ರೆ ಈ ಡಿಸೆಂಬರ್ ಆದ ತಕ್ಷಣ ಜನವರಿನಲ್ಲಿ ಆ ಎಲ್ಲಾ ನಿರ್ಮಾಪಕರುಗಳನ್ನ ಕರೆಸಿ ಒಂದು ಮೀಟಿಂಗ್ ಮಾಡಿ ಅವ್ರು ಅನುಭವಿಸಿದಂತ ನೋವುಗಳನ್ನ ನಾವು ಕೇಳಿ ನೇರವಾಗಿ ಮುಖ್ಯಮಂತ್ರಿಗಳ ಜೊತೆ ಒಂದು ಸಮಯವನ್ನ ಫಿಕ್ಸ್ ಮಾಡಿ ಎಂತೆಂತ ನೋವುಗಳನ್ನು ಅನುಭವಿಸಿದರೆ ನಿರ್ಮಾಪಕರು, ಬಿಡುಗಡೆ ಮಾಡೋದಕ್ಕೆ ಹೆಂಗ್ ಹೆಂಗ್ ಅನ್ಯಾಯ ಆಗಿದೆ, ಗಾಂಧಿನಗರದಲ್ಲಿ ಯಾವ ಯಾವ ರೀತಿನಲ್ಲಿ ಮೋಸ ಹೋಗಿದ್ದಾರೆ, ಯಾರ್ಯಾರಿಂದ ಮೋಸ ಹೋಗಿದ್ದಾರೆ, ಮತ್ತೆ ಸಿನಿಮಾ ನಿರ್ಮಾಣದ ಹಂತದಲ್ಲಿ ಏನಾಗಿದೆ, ಬಿಡುಗಡೆ ಹಂತದಲ್ಲಿ ಏನಾಗಿದೆ, ಇದನ್ನೆಲ್ಲ ಒಂದು ಮುಕ್ತವಾಗಿ ಚರ್ಚೆ ಮಾಡಬೇಕು. ಇದನ್ನು ಮಾಡೋದಕ್ಕೆ ಬೇಕಾದಂತ ನಮ್ಮ ಚಲನಚಿತ್ರ ಮಂಡಳಿಗಳು ಈಗ ಐದಾರು ಮಂಡಳಿನ ಹತ್ತು ಮಂಡಳಿಗಳಾಗೋಗಿದೆ. ಎಲ್ಲರೂ ಸೇರಿ ಏನಾದ್ರೂ ಒಂದು ಮಾಡ್ಬೇಕನ್ನಂತದ್ ಮಾಡ್ಬೇಕು. ಬಹಳಷ್ಟು ಜನ ಯುವ ಜನ, ಯುವ ನಿರ್ದೇಶಕರು, ಯುವ ನಿರ್ಮಾಪಕರು, ಯುವ ನಾಯಕ ನಟರು, ನಾಯಕ ನಟಿಯರು ಬರ್ತಿದ್ದಾರೆ. ಒಳ್ಳೆ ಅದ್ಭುತವಾಗಿ ನಟನೆ ಮಾಡ್ತಿದ್ದಾರೆ. ನಾನು ತಮಾಷೆಗಳಲ್ಲ, ಆ ನನ್ನ ಹಿಂದಿನ ನಾನು ನಿರ್ದೇಶನ ಮಾಡಿದಂತ ಸಿನಿಮಾ ಈಕೆ ವೆಜಿಟೇರಿಯನ್, ನಮ್ಮ ಹುಡುಗ ಗೊತ್ತಿಲ್ಲ ಬಿರಿಯಾನಿ ತಂದ್ಬಿಟ್ಟಿದ್ದಾನೆ, ತಿನ್ಲೇಬೇಕು, ಸಮಯ ಇಲ್ಲ. ಅಲ್ಲಿ ನಮಗೆ ರೈಲ್ವೆ ಗೇಟ್ ಹತ್ರ ಮಾಡ್ತಾ ಇದೀವಿ ಸರ್, ನೀವೇನು ವರಿ ಮಾಡ್ಬೇಡಿ ಅಂತ ಹೇಳಿ ಆ ಬಿರಿಯಾನಿ, ಚಿಕನ್ ಬಿರಿಯಾನಿನ ತಿಂದು ಪಕ್ಕದಲ್ಲಿ ಹೋಗಿ ವಾಂತಿ ಮಾಡಿದಂತ ಕಲಾವಿದೆ. I am so proud of her. ಅದು ಒಂದು ಡೆಡಿಕೇಶನ್ ಇತ್ತಿನ ಯುವ ಜನಾಂಗಗಳನ್ನ ಅನ್ಕೊಂಡಿದ್ದೇನೆ. ಸೊ ಅವ್ರಿಗೆಲ್ಲ ಕನಸು ನನ್ಸಾಗ್ಬೇಕಂದ್ರೆ ಆ ಚಿತ್ರ ಬಿಡುಗಡೆ ಆಗ್ಬೇಕು, ಜನ ನೋಡ್ಬೇಕು, ನಿರ್ಮಾಪಕನಿಗೆ ಹಣ ಬರ್ಬೇಕು. ಇಷ್ಟಿದೆ. ಬಹಳಷ್ಟು ಸಮಯದ ನಾವು ತಗೊಂಡಿದ್ವಿ. ನಿಮ್ಮೆಲ್ಲರ ಸಹಕಾರ ಇರ್ಲಿ, ತಮಟೆ ಚಲನಚಿತ್ರಕ್ಕೆ ನಿಮ್ಮ ಪ್ರೋತ್ಸಾಹ ಇರ್ಲಿ. ಬಹಳಷ್ಟು ನಮ್ಮೆಲ್ಲ ಕಲಾವಿದರ ಪರವಾಗಿ, ನಮ್ಮ ನಿರ್ದೇಶಕರ ಪರವಾಗಿ, ನಮ್ಮ ನಿರ್ಮಾಪಕರ ಪರವಾಗಿ ತಮ್ಮೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ನಮ್ಮ ಮಾನ್ಯ ಗೃಹ ಮಂತ್ರಿಗಳು ಆ ಬಿಡುಗಡೆ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಅವರು ಒಂದು ಅವರದೇ ಕ್ಷೇತ್ರದಲ್ಲಾದಂತ ಒಂದು ಘಟನೆಯಿಂದಾಗಿ ಅವರು ಬರ್ಲಿಕ್ಕೆ ಆಗ್ಲಿಲ್ಲ. ಬೆಳಿಗ್ಗೆವರೆಗೆ ಇದ್ರು ಬರ್ಲಿಕ್ಕೆ, ಇಲ್ಲೇ ಇದ್ರು ಬೆಂಗಳೂರಿನಲ್ಲಿ. ನಂತರ ಅವರು ತುರ್ತಾಗಿ ಹೋಗ್ಬೇಕಾಯ್ತು. ಅಲ್ಲಿಂದ ಬರ್ಲಿಕ್ಕೆ ಸಾಧ್ಯ ಆಗೋದ್ರಿಂದ ಬಹಳ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ನಾನ್ ತುಂಬಾ ನೊಂದ್ಕೊಂಡಿದ್ದೀನಿ ಈ ಹಾಡನ್ನ. ಯಾಕಂದ್ರೆ ಆ ಡಾಕ್ಟರ್ ಸಿದ್ಲಿಂಗಯ್ಯನವರು ಬರೆದಂತ ಎಲ್ಲಾ.